ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಅಜಿತ್ U K race live ಚಾನಲ್ಗೆ ಸ್ವಾಗತ. ಇವತ್ತು ನಾವು ಸಲಗರ್ ಕಾಳ ಎತ್ತು ಫಾರ್ಚುನರ್ ಮೈದಾನದಲ್ಲಿ ಯಾವ ರೀತಿ ಓಡ್ತು ಮತ್ತು ಅದಕ್ಕೆ ಏನೇನು ಸ್ವಲ್ಪ ತೊಂದರೆಗಳಾಗಿದ ಆಗಿದಾವ ಅಂತಂದು ಎಲ್ಲ ಸಂಪೂರ್ಣವಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲನೇದಾಗಿ ಫಾರ್ಚುನರ್ ಮೈದಾನವನ್ನ ಈ ಎತ್ತು ಅಂದ್ರ ಸಲಗರ್ ಕಾಳ ಅಂದ್ರ ನಕರೆ ಅಂತಕ್ಕಂಥ ಎತ್ತು ಸಲಗರ್ ಕಾಳ ಅಂದ್ರೆ ಪ್ರಸಿದ್ಧಿಯನ್ನು ಏನು ಪಡೆದೈತಲ್ಲ, ಈ ಎತ್ತು ಯಾವ ರೀತಿ ಪಾರ್ಟಿಸಿಪೇಟ್ ಮಾಡಿತ ಅಂತಕ್ಕಂಥದ್ದು ನೋಡ್ಬೋದು. ಅಂದ್ರ ಈ ಎತ್ತುಗಳು ಈ ಎತ್ತಿನ ಮಾಲೀಕರು ಹೇಳ್ತಿದ್ರು, ಉತ್ತಮ್ ದಾದಾ ಅವ್ರು ಹೇಳ್ತಿದ್ರು, ಅಂದ್ರ ಅವ್ರಿಗೆ ಇಷ್ಟೊಂದು ದೊಡ್ಡ ಮ- ದೊಡ್ಡ ಮೊತ್ತವನ್ನ ಆ, ಪ್ರವೇಶ ಫೀ ಏನಿತ್ತಲ್ಲ ಮೂರ್ ಲಕ್ಷ ರೂಪಾಯಿ, ಅಷ್ಟೊಂದು ದೊಡ್ಡ ಮೊತ್ತವನ್ನ ನಮ್ಮ ಕೈಲಿ ತುಂಬಾಕ್ ಸಾಧ್ಯ ಇಲ್ಲ, ನಾವು ಎತ್ತಿನ ಓಡಿಸೋದಿಲ್ಲ ಅಂತಂದ್ ಅಂತಕ್ಕಂಥ ಮಾತನ್ನು ಮಾತಾಡಿದ್ರು. ಮತ್ತ ಅದೇ ರೀತಿ ಆ, ಎಲ್ಲಾ ಏನು ಎತ್ತಿನ ಅಭಿಮಾನಿ ಬಳಗ ಏನಿತ್ತಲ್ಲ, ಅಂದ್ರೆ ನಾವು ನಿಮಗ್ ಫೋನ್ ಪೇ ಮಾಡ್ತೀವಿ ಅಥವಾ ನಿಮಗ್ ಕ್ಯಾಶ್ ಕೊಡ್ತೇವು, ಈ ಒಂದು ಎತ್ತಿನ ನೀವು ಫಾರ್ಚುನರ್ ಮೈದಾನದಲ್ಲಿ ಓಡಿಸ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಪ್ರತಿಯೊಬ್ರು ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿಕಿಸಿಂದ ಆ ಒಂದು ಎತ್ತಿಗೆ ಸಹಾಯ ಮಾಡೋದ್ರ ಮೂಲಕ ಮೂರ್ ಲಕ್ಷ ರೂಪಾಯಿನ ಜ ಗೋಳೆ ಮಾಡಿಕಿಸಿಂದ ಅವರ ಎತ್ತಿನ ಫಾರ್ಚುನರ್ ಮೈದಾನದಲ್ಲಿ ಓಡಿಸ್ಬೇಕಂತಂದ್ ಎಲ್ಲಾ ನಿರ್ಣಯ ಮಾಡಿದ್ರು. ಮತ್ತ ಅದೇ ರೀತಿ ಉತ್ತಮ್ ದಾದಾ ಅವರುನು ಅವ್ರ ಅವರು ಸ್ವಲ್ಪ ರೊಕ್ಕ ಅದು ಹಾಕಿ ಆ ಎತ್ತಿನ ಅಭಿಮಾನಿ ಬಳಗದಿಂದ ಏನ್ ಬಂದಿತ್ತಲ್ಲ ಅದು ಒಂದು ಸ್ವಲ್ಪ ಎಲ್ಲಾ ರೊಕ್ಕ ಹಾಕಿ ಕಿಸಿಂದ ಅವ್ರ ನೋಂದಣಿಯನ್ನು ಮಾಡಿದ್ರ ಫಾರ್ಚುನರ್ ಮೈದಾನದಲ್ಲಿ. ಫಾರ್ಚುನರ್ ಮೈದಾನದಲ್ಲಿ ಆ ಒಂದು ಸಲಗರ್ ಕಾಳ ಅಂತಕ್ಕಂತ ಎತ್ತ ಅದ ಮುಂದ ಫ್ರಂಟಿಗೆ ನಿಂತಿತ್ತು. ಇದೇನ್ ಕ್ರೇನ್ ಹಿಂಗ ಅಡ್ಡ ಹಾಕಿರಲ್ಲ, ಆ ಕ್ರೇನ್ ಫ್ರಂಟಿಗೆನ ಎತ್ತ ನಿಂತಿತ್ತು. ಮತ್ತ ಸ್ಟಾರ್ಟಿಂಗ್ ಎಲ್ಲಾ ಎತ್ತುಗಳ ಓಡ್ಬೇಕಾದ್ರ ಅವಾಗ ಏನಾಯ್ತಪ್ಪ ಅಂತಂದ್ರ, ಎತ್ತ ಇದ ಸ್ಟಾರ್ಟಿಂಗ್ ಒಂದ್ ಹತ್ತು ಇಪ್ಪತ್ ಮೀಟರ್ ಎತ್ ಹೋಯ್ತಲ್ಲ, ಅವಾಗ ಹೋದ್ ಹೋದ್ಕುನ ಎತ್ತಿಂದ ಏನೋ ಪಾಪ ಅದ್ರದ ಅಂದ್ರ ನಸೀಬ್ ಹೆಂಗ್ ಇರ್ತೈತಿ ನೋಡ್ರಿ, ಅದ್ರ ಪಾಪ ಈ ನೊಗಾನ ಮುರಿತ. ನೊಗ ಮುರಿದ ಕಿಶಿಂದ ಎತ್ತ ಅಲ್ಲಿ ಓಡಾಕನ ಆಗ್ಲಿಲ್ಲ. ಹೊಳ್ಳಿ ಓಡಾಕ ಆಗ್ಲಾರ್ದೆ ಅದನ್ನ ಬಂಡಿ ಏನ ಕೊಳ್ಳ ಹರದ್ರಲ್ಲ, ಕೊಳ್ಳ ಹರಿದ ಬಳಕ ಆಮೇಲೆ ಪಬ್ಲಿಕ್ ದಾಗ ಅಂದ್ರ ಮಂದ್ಯಾಗೆಲ್ಲ ಎತ್ತ ಬಾಳ ಅಂದ್ರ ಬಾಳ ದಾಂಧಲಿ ಮಾಡಿತ್ ಅಲ್ಲಿ. ಬಾಳ ಅಂದ್ರ ಬಾಳ ಓಡಾಡುದು ಮಾಡುದು, ಒಟ್ಟ ಯಾರ್ ಮಾತು ಕೇಳಿಲ್ಲ ಎತ್ತ. ಉತ್ತಮ್ ಸ್ವತಃ ಅವ್ರ ಮಾಲೀಕರಾಗಿರ್ತಕ್ಕಂತ ಉತ್ತಮ್ ದಾದಾ ಅವ್ರ ಏನದಾರಲ್ಲ, ಅವ್ರ ಹಿಡಿಬೇಕಂದ್ರನು ಆ ಎತ್ತಿಗೆ ಸಾಸ್ಲಿಲ್ಲ. ಅವ್ರನು ಹಿಡಿದ್ರುನು ಪಾಪ ಅವ್ರನು ಒಂದ್ಸಲ ಕೆಡವಿತ್ತು ಎತ್ತಿಗೆ. ಅದೇನ್ ಹಂಗ ಸಿಟ್ಟು ಬಂದೈತಿ ಆಮೇಲೆ ಪಾಪ ಅದ ನೊಗ ಮುರಿಯಂತ್ಲೆ ಹಂಗ ಅದಕ್ಕ ನಾವ್ ಈ ಒಂದು ಮೈದಾನದಲ್ಲಿ ಓಡ್ಲಿಲ್ಲ ಅಂತಕ್ಕಂತ ಒಂದು ಮನಸ್ತಾಪ ಇತ್ತು, ಅಥವಾ ಮತ್ತೇನೋ ಅದಕ್ಕೆ ಸಿಟ್ಟು ಬಂದಿತ್ತು ಏನೋ, ಒಟ್ಟ ಅದು ಒಟ್ಟ ಎತ್ತ ಯಾರ ಕೈಯಾಗುನು ಕಂಟ್ರೋಲ್ ಆಗತಿರ್ಕಿಲ್ಲ. ಮತ್ತೆ ಹಿಂದ ಗೋಕಾಕ್ ಮೈದಾನ ಗೋಕಾಕ್ ಮೈದಾನದಾಗನು ಹಂಗಾಗಿತ್ತು. ಗೋಕಾಕ್ದಾಗ ಏನ್ ಐದ್ ಲಕ್ಷದ ಮೈದಾನ ಇತ್ತಲ್ಲ, ಅವಾಗ ಹೋಗು ಮುಂದೆ ಎತ್ತ ಚಲೋ ತಂಗಿನ ಓಡಿತ್ತು. ಹೊಳ್ಳಿ ಬ- ಬರೋ ಮುಂದನು ಎತ್ತ ನಂಬರ್ದಾಗ ಇತ್ತು. ಅವಾಗ ಅದ್ರದ್ದು ನೊಗ ಮುರಿತು ಪಾಪ. ನೊಗ ಮುರಿದ ಕಿಶಿಂದ ಅದ್ ಅಲ್ಲಿ ಗೋಕಾಕ್ದಾಗನು ಅವ್ರದ್ದು ನಂಬರ್ ಆಗ್ಲಿಲ್ಲ. ಗೋಕಾಕ್ದಾಗನು ಅವ್ರದ್ದು ನಂಬರ್ ಆಗು ಎತ್ತ ಅದ. ಗೋಕಾಕದಾಗನು ನೊಗ ಮುರಿದ ಕಾರಣದಿಂದ ಗೋಕಾಕದಾಗನು ನಂಬರ್ ಆಗ್ಲಿಲ್ಲ. ಆ ಒಂದು ಕಾರಣದಿಂದ ಪಬ್ಲಿಕ್ ಏನ್ ಕೂಡಿತ್ತಲ್ಲ, ಪಬ್ಲಿಕ್ ಕೂಡಿದ ಬಳಿಕ ಆ ಒಂದು ಆ, ಎತ್ತಿನ ಬಂಡಿ ಒಯ್ಯಾಕ ಆಗದ್ರಿಕಿಲ್ಲ ಅವ್ರಿಗೆ, ಎಲ್ಲಾ ಮಂದಿ ಬಾಳ ಇತ್ತನತ್ಲೆ ಆ ಎಂದ ಎತ್ತಾನ ಅಲ್ಲೇ ಕೊಳ್ಳ ಹರಿದ್ರು. ಆ ಒಂದು ಎತ್ತ ಫಾರ್ಚುನರ್ ಮೈದಾನದೊಳಗ ಏನ್ ದಾಂಧಲಿ ಮಾಡಿದ್ಲ ಅಂದ್ರ ಫುಲ್ ಒಟ್ಟ ಯಾರ ಕೈಯಾಗನು ಕಂಟ್ರೋಲ್ ಸಿಗಲ್ದಂಗ ಹಂಗ ಅಗ್ರೆಷನ್ ಆಗಿತ್ಲ. ಆ ಟೈಪನ ಇದು ಗೋಕಾಕ್ ಮೈದಾನದಾಗನು ಅದ ಟೈಪ್ ಮಾಡಿತ್ತು. ಅದ್ರದ್ದು ಅದ್ರ ಸಂಪೂರ್ಣ ವಿಡಿಯೋ ನನ್ನ ಚಾನೆಲ್ ಹಾಕಿದೆನು, ನೀವು ಬೇಕಾದ್ರ ನೋಡ್ಕೋಬಹುದು. ಮತ್ತ ಈ ಒಂದು ಮೈದಾನದೊಳಗ ಈ ಒಂದು ಸಲಗರ್ ಕಾಳ ಅಂತಕ್ಕಂತಹ ಎತ್ತು ಅದ್ರದ್ದೇನ ನಶೀಬ್ ಐತೋ ಏನೈತಿ ಆಮೇಲೆ ಪಾಪ ಅದಕ್ಕ ಈ ತರ ಆಗ್ಬಾರ್ದಾಗಿತ್ತು, ಅದ್ರದ ನೊಗ ಮುರಿಬಾರ್ದಾಗಿತ್ತು. ಇಲ್ಲಿಕ ಅದು ಅವ್ರು ಉತ್ತಮದಾದ ಅವ್ರ ಹೇಳಿದ್ರು, ಅವ್ರದ್ ನೂರಕ್ ನೂರ್ ಪರ್ಸೆಂಟ್ ಅವ್ರ ಒಂದ್ ಯಾವ್ದಾರ ನಂಬರ್ ಮಾಡತವು ನಂಬರ್ ಮಾಡತೈತಿ ಎತ್ತ, ಎತ್ತಿನ ಮೇಲೆ ನನಗ ಅಟ್ಟ ಕಾನ್ಫಿಡೆನ್ಸ್ ಐತಿ, ಎತ್ತ ಅಟ್ಟ ಗ್ಯಾರಂಟಿ ಐತಿ ನನಗತ್ತ ಅಂತಕ್ಕಂತ ಮಾತನ್ನ ಹೇಳಿ ಆ ಒಂದ್ ಎತ್ತನ ಅವ್ರು ಪಾರ್ಟಿಸಿಪೇಟ್ ಆದ್ರ ಅಂದ್ರ ಆ ಒಂದು ಶರ್ತಿಗೆ ಪಾರ್ಟಿಸಿಪೇಟ್ ಮಾಡಿದ್ರು. ಬಟ್ ಏನ್ ಮಾಡುದ ಅಂದ್ರ ನಶೀಬನು ಅವ್ರ ಜೊತೆ ಸ್ವಲ್ಪ ಸಾಥ್ ಕೊಡ್ಬೇಕಿತ್ತು. ಲಕ್ ಅಂತಾರಲ್ಲ, ಲಕ್ ಅನ್ನೋದು ಅವ್ರ ಜೊತೆ ಸ್ವಲ್ಪ ಸಾಥ್ ಕೊಡ್ಬೇಕಾಗಿತ್ತು. ಮತ್ ಎತ್ತ ಫುಲ್ ಹಾರ್ಡ್ ವರ್ಕ್ ಮಾಡಿದ್ದಿತ್ತು. ನೈಂಟಿ ನೈನ್ ಪರ್ಸೆಂಟ್ ಅಂದ್ರೆ ತೊಂಬತ್ತೊಂಬತ್ ಪರ್ಸೆಂಟ್ ಎತ್ ಹಾರ್ಡ್ ವರ್ಕ್ ಮಾಡಿಸಿದ್ರು, ಅವ್ರನ್ನ ಎತ್ ಕಂಡೀಷನ್ ದಾಗ ಇಟ್ಟಿದ್ರು. ಮತ್ತ ಆ ಒಂದ್ ಎತ್ ಹೆಂಗ್ ಐತಪ್ಪ ಅಂತಂದ್ರ ಅದ ಹೊರಗಿನ ಎತ್ತಲ್ಲ, ಹೊರಗಿಂದ ಓಡುದ ನೋಡಿ ಇವ್ರು ತಗೊಂಡ್ ಬಂದ್ ಕಿಶನ್ ಓಡ್ಸತ್ತಾರೋ ಮಾಡತ್ತಾರೋ ಅಂತದೇನಿಲ್ಲ. ಅವ್ರದ್ದೇನ ಮನಿ ಆಕಳುಗಳು ಏನದಾವಲ್ಲ, ಸಲಗರ್ ಆಕಳ ಅಂತಕ್ಕಂತ ಆಕಳುಗಳು ಅದಾವ ಮನಿವ. ಆ ಮನಿಯಿಂದ ಆಕಳನ ಏನ್ ಅದ ಕರ ಹಾಕಿತ್ತಲ್ಲ, ಅದನ್ನ ಒಂದ್ ಕರನ ಸಣ್ಣದ ಇದ್ದಾಗಿಂದ ಇವ್ರ ಕೈಯಾಗ ಇವ್ರ ಅದನ್ನ ಜೋಪಾನ ಮಾಡಿ ಕಿಶಿಂದ ಚಲೋ ತಂಗಿ ಮೇಯಿಸಿ ಮಾಡಿ ಇವ್ರ ಆ ಒಂದು ಎತ್ತಾನ ಹೊಡ್ಯಾತಿದ್ರ, ಆ ಒಂದು ಎತ್ತಾನ ಹೊಡ್ಯಾತಿದ್ರ. ಅದೇ ರೀತಿ ಆ ಒಂದು ಎತ್ತನ ಇವ್ರಿಗೆ ಸಾಥ್ ಕೊಟ್ಟ ಕಿಶಿಂದ ಮೊದ್ಲಿಂದನೂ ಚಲೋ ಹೊಡಿತದ. ನಾ ನೋಡಿದ ಪ್ರಕಾರ ಅದು ಪೈಲಾದಿಂದನೂ ಎತ್ ಚಲೋ ಹೊಡಿತಿ. ಮಣಗುತ್ತಿ ಐದ್ ಲಕ್ಷ ಮೈದಾನ ಇತ್ತು. ಮಣಗುತ್ತಿ ಐದ್ ಲಕ್ಷ ಮೈದಾನ ಒಳಗ ಎತ್ತ ಪಲ್ಟಿ ಆಗಿನೂ ಅದು ಎತ್ತ ಹಿಂಗ್ ಬೈ ಓಡಾತಿತ್ಲ. ಅವಾಗ ಗಾಡಿ ಬೈಕ್ ಬೈಕ್ ಮೇಲೆ ಬಂಡಿ ಹಾಯ್ತು. ಬಂಡಿ ಹಾದ ಬಳಿಕ ಎತ್ತ ಗಾಡಿ ಬಂಡಿ ಪಲ್ಟಿ ಆಯ್ತು. ಪಲ್ಟಿ ಆದ ಬಳಿಕ ಹಿಂದಿಂದ ಗಾಡಿವಾನ ಒಬ್ರು ಏನಿತ್ತಲ್ಲ ಹಿಂದ್ ಕೂತಾರ, ಅವ್ರು ಬಿದ್ರ ಅವ್ರು ಬಿದ್ರುನು ಉತ್ತಮ ದಾದಾ ಅವ್ರ ಹಂಗ ನೊಗ ಹಿಡ್ದು ಜೋತ್ ಬಿದ್ದ ಕಿಶಿಂದ ಒಳ್ಳೆ ಆ ಒಂದು ಬಂಡಿ ಒಳಗ್ ಹತ್ತಿ ಕೂತಿ ಐದ್ ಲಕ್ಷ ಮೈದಾನದೊಳಗ ಸೆಕೆಂಡ್ ಮಾಡಿತ್ತು. ಐದ್ ಲಕ್ಷ ಮೈದಾನದೊಳಗ ಎರಡ್ ನಂಬರ್ ಮಾಡಿತ್ತು. ಅಂದ್ರ ಮೂರ್ ಲಕ್ಷ ರೂಪಾಯಿ ಪ್ರೈಸ್ ಅವಾಗ ಅವಾಗ ಅವ್ರು ಮಾಡಿದ್ರು. ಮತ್ತ ಅದೇ ರೀತಿ ಗೋಡಗಿರಿ ಮೈದಾನ ಒಂದ್ ಲಕ್ಷ ಮೈದಾನ ಏನಿತ್ತಲ್ಲ, ಆ ಒಂದ್ ಮೈದಾನದೊಳಗ ಅದು ಚಲೋ ಅಚ್ಚುಕಟ್ಟಾಗಿ ನಡೆಸಿದ್ರು ಗೋಡಗಿರಿ ಕಮಿಟಿ ಅವರು. ಭಾರಿ ಅಂದ್ರ ಭಾರಿ ಮೈದಾನ ನಡೆಸಿಕೊಟ್ಟಿದ್ರು. ಮತ್ತ ಆ ಒಂದ್ ಮೈದಾನದೊಳಗ ಎತ್ತ ಇದೇನ್ ಸಲಗರ್ ಕಾಳ ಎತ್ತಿತ್ಲ, ಇದು ಬರೋಬ್ಬರ ನಾ ಎನ್ಸ ನನ್ನ ನಾ ಎಣಿಸಿ ನೋಡಿದ್ನಿ. ಅವಾಗ ಹದಿನೆಂಟನೇ ನಂಬರ್ ಗಾಡಿ ಇತ್ತು. ಟೋಟಲ್ ಒಂದ್ ಇಪ್ಪತ್ತು ಗಾಡಿ ಕೂಡಿದ್ದು, ಹದಿನೆಂಟು ನಂಬರ್ ಗಾಡಿ ಇತ್ತು ಹೋಗು ಮುಂದ. ಹದಿನೆಂಟು ನಂಬರ್ ಗಾಡಿ ಹೋಗು ಮುಂದ ಇದ್ರೂನು ಸಹ ಹೊಳ್ಳಿ ವಾಪಸ್ ಬರೋ ಮುಂದ ಇದು ಗಾಡಿ ಆ ಒಂದನೇ ನಂಬರ್ದಾಗನ ಬಂದಿತ್ತು. ಅಂತ ಒಂದ್ ಸ್ಟ್ಯಾಮಿನಾ ಒಂದ್ ಆ ಐತಿ ಆ ಎತ್ತಿಗೆ. ಡಾಂಬ್ರಿ ಕಿಂಗ್ ಅಂತ ಅದನ್ನ ಹಂಗ ಕರೀದಿಲ್ಲ, ಡಾಂಬ್ರಿ ಕಿಂಗ್ ಅಂತ ಹೆಸರು ಹೆಸರು ಸದಾ ಅದ ತನ್ನ ಪಡ್ಕೊಂಡೈತಿ ಆ ಎತ್ತ. ಅದೇ ರೀತಿ ಈ ಲಕ್ ಅನ್ನುವಂಥದ್ದು ಏನೈತಿಲ್ಲ, ಇದ್ ಲಕ್ ಒಂದ್ ಸ್ವಲ್ಪ ಅವ್ರಿಗೆ ಸಾಥ್ ಕೊಡ್ಬೇಕಿತ್ತು. ಮತ್ತ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಅಂದ್ರ ತೊಂಬತ್ತೊಂಬತ್ತು ಪರ್ಸೆಂಟ್ ಅವ್ರ ಹಾರ್ಡ್ ವರ್ಕ್ ಮಾಡ್ಸಿದ್ರು ಎತ್ತಿನ ಕೈಲಿ. ಮಾ ಎತ್ತನ ಹಂಗ ಕಂಡೀಷನ್ ಆಗಿತ್ತು. ಬಟ್ ಒಂದ್ ಪರ್ಸೆಂಟ್ ಲಕ್ ಏನೋ ಅವ್ರ ಜೊತೆ ಸಾಥ್ ಕೊಡ್ಲಿಲ್ಲ. ಒಂದ್ ಪರ್ಸೆಂಟ್ ಅದ್ ninety nine percent one percent ಕೂಡಿತಂದ್ರ hundred percent complete ಆಗಿತ್ತು. ಬಟ್ ಅದ ಒನ್ ಪರ್ಸೆಂಟ್ ಏನ್ ಕೂಡ್ಲಿಲ್ಲ, ಅದರಿಂದ ಅದ್ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಕ್ ಸಾಧ್ಯ ಇಲ್ಲ. ಆ ಒಂದ್ ಲಕ್ ಒಂದ್ ಪರ್ಸೆಂಟ್ ಅವ್ರ ಜೊತೆ ಕೈ ಕೊಟ್ಟಿತ್ತಂದ್ರ ಅವ್ರ ಏನೋ ಒಂದ್ ನಂಬರ್ ಮಾಡ್ತಿದ್ರ ಅಂತಕ್ಕಂತಹ ಭರವಸೆ ನನಗೂ ಇತ್ತು. ಮತ್ತ ಪ್ರತಿಯೊಬ್ಬ ಅವ್ರದ್ದು ಏನ್ ಎತ್ತಿನ ಅಭಿಮಾನಿ ಬಳಗ ಐತಲ್ಲ, ಅವ್ರಿಗೂನು ಆ ಒಂದು ಗ್ಯಾರಂಟಿ ಇದ್ದನ ಅವ್ರ ಎತ್ತು ಓಡ್ಲಿ, ಈ ಒಂದು ದೊಡ್ಡ ಮೈದಾನದಾಗ ಎತ್ತು ನಂಬರ್ ಮಾಡ್ಲಿ ಅಂತಕ್ಕಂತಹ ಮಾತನ್ನ ಮಾತಾಡೋದ್ರ ಮೂಲಕ ಅವ್ರ ಒಂದು ಆ ರೊಕ್ಕನು ಅದ ಆ ಎತ್ತಿಗೆ ಎಲ್ಲಾ ಫೋನ್ ಪೇ ಮಾಡಿದ್ರ. ಸೊ ಎತ್ತು ಓಡ್ಬೇಕಾಗಿತ್ತು, ಪಾಪ ಅದ ನೊಗ ಮುರಿದ ಕಾರಣದಿಂದ ಓಡ್ಲಿಲ್ಲ. ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you.